ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತಾರಲ್ಲ, ಹಾಗೆ ಈಗ ಇಡೀ ಮುಸ್ಲಿಂ ಜಗತ್ತಲ್ಲಿ, ಅದರಲ್ಲೂ ಪ್ರಮುಖವಾಗಿ ಇರಾನ್ನಲ್ಲಿ ಒಂದು ಬಲವಾದ ಹೊಗೆ ಕಾಣಿಸ್ತಾಗಿದೆ. ಆ ಹೊಗೆಯ ಹಿಂದಿರೋ ಬೆಂಕಿ ಯಾವ್ದು ಗೊತ್ತಾ? ಅದೇ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಸೀಕ್ರೆಟ್ ಪ್ಲಾನ್. ಸ್ನೇಹಿತರೆ, ನೀವು ಗಮನಿಸಿರಬಹುದು, ಭಾರತ ಸರ್ಕಾರ ಸಾಮಾನ್ಯವಾಗಿ ಸುಮ್ಮನೆ ಯಾವುದೇ ದೇಶದ ಬಗ್ಗೆ ಅಡ್ವೈಸರಿ ಅಥವಾ ಎಚ್ಚರಿಕೆಯನ್ನ ಕೊಡಲ್ಲ. ಆದ್ರೆ ದಿಢೀರಂತ ಭಾರತ ಸರ್ಕಾರ ಒಂದು ನೋಟಿಸನ್ನ ಬಿಡುಗಡೆ ಮಾಡಿ ಇರಾನ್ನಲ್ಲಿ ಇರೋ ಭಾರತೀಯರೇ ಹುಷಾರು, ಎಚ್ಚರಿಕೆಯಿಂದ ಇರಿ, ಸಾಧ್ಯವಾದ್ರೆ ಅಲ್ಲಿಂದ ಸೇಫ್ ಜಾಗಕ್ಕೆ ಬನ್ನಿ ಅಂತ ಹೇಳಿದೆ ಅಂದ್ರೆ ಅದ್ರ ಅರ್ಥ ಆದ್ರೂ ಏನು? ಭಾರತಕ್ಕೆ ಅಮೆರಿಕದ ಪ್ಲಾನ್ ಬಗ್ಗೆ ಮೊದಲೇ ಸುಳುವು ಸಿಕ್ಕಿದ್ಯಾ? ವೆನಿಜುವೆಲಾದಲ್ಲಿ ಅಮೆರಿಕ ಏನ್ ಮಾಡ್ತು ಅಂತ ನಮಗೆಲ್ಲ ಗೊತ್ತಾಗಿದೆ. ಅಲ್ಲಿನ ಅಧ್ಯಕ್ಷ ಮಡುರೋ ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋಕೆ ಅಮೆರಿಕ ಮಾಡಿದ ತಂತ್ರಗಳನ್ನ ಈಗ ಇರಾನ್ ಮೇಲೂ ಪ್ರಯೋಗ ಮಾಡಲಾಗ್ತಾ ಇದೆಯಾ? ಇರಾನಿನ ಸುಪ್ರೀಂ ಲೀಡರ್ ಆಯತೋಲ್ಲಾ ಖಮೇನಿ ರಷ್ಯಾಕ್ಕೆ ಓಡಿ ಹೋಗ್ತಾ ಇದ್ದಾರೆ ಅನ್ನೋ ಸುದ್ದಿ ಯಾಕೆ ಹಬ್ಬಿದೆ? ಅಷ್ಟಕ್ಕೂ ಟ್ರಂಪ್ ಅವರ ಆ "Make Iran Great Again" idea ಹಿಂದಿರೋ ಅಸಲಿ ರಹಸ್ಯ ಆದ್ರೂ ಏನು? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಅಮೆರಿಕ, ಇರಾನ್ ಮತ್ತು ಭಾರತದ ಈ ಟ್ರಯಾಂಗಲ್ ಸ್ಟೋರಿಯನ್ನ ಮತ್ತು ಇದರ ಹಿಂದೆ ಅಡಗಿರುವಂತಹ ಮೂರನೇ ಮಹಾಯುದ್ಧದ ಕರಾಳ ಛಾಯೆಯನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ನಾವು ಭಾರತದ ಕಡೆ ನೋಡೋಣ. ನಿಮ್ಗೆಲ್ಲ ನೆನಪಿರಬಹುದು, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶುರುವಾಗೋಕ್ಕೂ ಮುಂಚೆ ಪ್ರಪಂಚದ ಬೇರೆ ದೇಶಗಳು ನಿದ್ದೆ ಮಾಡ್ತಾಗಿದ್ವು. ಆದ್ರೆ ಭಾರತ ಮಾತ್ರ ತನ್ನ ವಿದ್ಯಾರ್ಥಿಗಳಿಗೆ ವಾಪಸ್ ಬನ್ನಿ ಅಂತ ಹೇಳಿತ್ತು. ಇಸ್ರೇಲ್ ಮೇಲೆ ಹಮಾಸ್ ದಾಳಿಯಾದಾಗ್ಲೂ ಭಾರತ ತಕ್ಷಣ ಎಚ್ಚೆತ್ಕೊಂಡಿತ್ತು. ಈಗ ಅದೇ ಭಾರತ ಇರಾನ್ ವಿಷಯದಲ್ಲಿ ತನ್ನ ನಾಗರಿಕರಿಗೆ ಅಡ್ವೈಸರಿಯನ್ನ ಕೊಟ್ಟಿದೆ. ಈಗ ಪ್ರಶ್ನೆಗೇನಂದ್ರೆ, ಇರಾನ್ನಲ್ಲಿ ಸದ್ಯಕ್ಕೆ ಅಂತ ದೊಡ್ಡ ಯುದ್ಧ ನಡೀತಾಗಿಲ್ಲ, ಮೇಲ್ನೋಟಕ್ಕೆ ಎಲ್ಲ ಶಾಂತವಾಗಿಯೇ ಕಾಣಿಸ್ತಾಗಿದೆ. ಹೀಗಿದ್ರೂ ಭಾರತ ಯಾಕೆ ಅರ್ಜೆಂಟಾಗಿ ಎಚ್ಚರಿಕೆಯನ್ನ ಕೊಡ್ತು? ಇಲ್ಲೇ ಇರೋದು ನೋಡಿ ಅಸಲಿ ಮಜಾ. ಭಾರತದ ಗುಪ್ತಚರ ಇಲಾಖೆಗೆ ಅಥವಾ ಭಾರತದ ವಿದೇಶಾಂಗ ಇಲಾಖೆಗೆ ಒಂದು ಸುಳಿವು ಸಿಕ್ಕಿರೋ ಹಾಗಿದೆ. ಅದೇನು ಅಂದ್ರೆ, ಅಮೆರಿಕದ ಹದ್ದು ಇರಾನ್ ಮೇಲೆ ಕಣ್ಣಿಟ್ಟಿದೆ. ವೆನಿಜುವೆಲಾ ನೆನ್ಪಿದ್ಯಾ? ಅಲ್ಲಿನ ಜನರಿಗೆ ಎಚ್ಚರಿಕೆ ಸಿಗೋಕು ಮುಂಚೆಗೆ ಅಮೆರಿಕ ಅಲ್ಲಿನ ಆಟವನ್ನ ಮುಗಿಸಿತ್ತು. ಈಗ ಇರಾನ್ನ ಸರದಿ. ಟ್ರಂಪ್ ಬಾಯ್ಬಿಟ್ಟು ಏನೂ ಹೇಳ್ತಿಲ್ಲ, ಆದ್ರೆ ಅವರ ಆಕ್ಷನ್ ಮಾತಾಡ್ತಾಗಿದೆ. ಭಾರತಕ್ಕೆ ಚೆನ್ನಾಗೊತ್ತು ಟ್ರಂಪ್ ಬಂದ್ರೆ ಇರಾನಿನ ಕತೆ ಏನಾಗಬಹುದು ಅಂತ. ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಭಾರತೀಯರೇ ಹುಷಾರಾಗಿರಿ, ಇವರು ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡಬಹುದು ಅಂತ ಇಂಡಿಯಾ ಸೈಲೆಂಟ್ ಆಗಿ ಸಿಗ್ನಲ್ ಅನ್ನ ಕೊಟ್ಟಿದೆ. ಇದು ಬರೀ ಟ್ರಂಪ್ ಬೆದರಿಕೆನಾ ಅಥವಾ ನಿಜವಾಗ್ಲೂ ಇರಾನ್ ನೆಲದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತಾ? ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ನಾವು ಸ್ವಲ್ಪ ಅಮೆರಿಕದ ಕಡೆ ಹೋಗ್ಲೇಬೇಕು. ಸ್ನೇಹಿತರೆ, ಪಾಲಿಟಿಕ್ಸ್ನಲ್ಲಿ ಸಿಂಬಲ್ಸ್ ತುಂಬಾನೇ ಮುಖ್ಯ. ಇತ್ತೀಚೆಗೆ ಅಮೆರಿಕದ ಪ್ರಭಾವಿ ಸೆನೆಟರ್ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಪರಮಾಪ್ತ ಸ್ನೇಹಿತ ಲಿಂಡ್ಸೆ ಗ್ರಹಾಂ ಒಂದು ಟೋಪಿಯನ್ನ ಹಾಕೊಂಡು ಫೋಟೋಗೆ ಪೋಸ್ ಅನ್ನ ಕೊಟ್ರು. ಆ ಟೋಪಿ ಮೇಲೆ ಏನ್ ಬರ್ದಿತ್ತು ಗೊತ್ತಾ? "ಮೇಕ್ ಇರಾನ್ ಗ್ರೇಟ್ ಅಗೇನ್" ಅಂತ ಬರ್ದಿತ್ತು. ಇದನ್ನೆಲ್ಲ ನೋಡಿದ್ರೆ ಅಮೆರಿಕ ಇರಾನ್ಗೆ ಒಳ್ಳೆಯದನ್ನ ಬಯಸ್ತಾ ಇದೆಯಾ ಅಂತ ಅನ್ನಿಸಬಹುದು. ಆದ್ರೆ ಇಲ್ಲಿ ಗ್ರೇಟ್ ಅಂದ್ರೆ ಅಭಿವೃದ್ಧಿ ಅಲ್ಲ, ಇದರ ಹಿಡನ್ ಮೀನಿಂಗ್ ಬೇರೆನೇ ಇದೆ.
ಅಮೆರಿಕದ ಪ್ರಕಾರ ಇರಾನ್ ಗ್ರೇಟ್ ಆಗ್ಬೇಕು ಅಂದ್ರೆ ಈಗಿರೋ ಇಸ್ಲಾಮಿಕ್ ಸರ್ಕಾರ ಅಥವಾ ಖಮೇನಿ ಅವರ ಸರ್ಕಾರ ಉರುಳಬೇಕು. ಅಲ್ಲಿ ಮತ್ತೆ ಹಳೆಯ ರಾಜಪ್ರಭುತ್ವ ಅಥವಾ ಅಮೆರಿಕಕ್ಕೆ ಬೇಕಾದ ಸರ್ಕಾರ ಬರಬೇಕು. ಇದು ಆ ಟೋಪಿಯ ಹಿಂದಿರುವಂತಹ ಅಸಲಿ ಅರ್ಥ. ಅಂದ್ರೆ ಟ್ರಂಪ್ ಟೀಮ್ ಕ್ಲಿಯರ್ ಆಗಿ ಹೇಳ್ತಾ ಇದೆ, ನಮಗೆ ಇರಾನ್ ಬೇಕು, ಆದ್ರೆ ಅಲ್ಲಿರೋ ಲೀಡರ್ಸ್ಗಳು ಬೇಡ. ಇದನ್ನೇ ಅವರು ರೆಜಿಮ್ ಚೇಂಜ್ ಅಂತ ಕರೆಯೋದು. ಅಮೆರಿಕದ ಪ್ಲಾನ್ ಸಿಂಪಲ್ ಆಗಿದೆ. ಹೊರಗಿನಿಂದ ಬಾಂಬ್ ಹಾಕೋದಲ್ಲ, ಒಳಗಿನಿಂದಲೇ ಬೆಂಕಿಯನ್ನ ಹಚ್ಚೋದು. ಜನರಿಗೆ ಅನಿಸ್ಬೇಕು ನಮ್ಮ ಸರ್ಕಾರ ಸರಿಯಿಲ್ಲ, ಇದನ್ನ ಕಿತ್ತು ಹಾಕ್ಬೇಕು ಅಂತ. ಇದನ್ನೇ ಈಗ ಅಮೆರಿಕ ಮಾಡ್ತಾಗಿದೆ. ವೆನೆಜುವೆಲಾದಲ್ಲಿ ಮಡುರೋ ಅವರನ್ನ ಅಧಿಕಾರದಿಂದ ಇಳಿಸೋಕೆ ಅಮೆರಿಕ ಇದೇ ತಂತ್ರವನ್ನ ಬಳಸಿತ್ತು. ಅವರ ವಿಮಾನವನ್ನ ಸೀಸ್ ಮಾಡ್ತು, ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ತು. ಈಗ ಇರಾನ್ನ ಸರದಿ. ನೋಡ್ತಾಗಿರಿ ಖಮೇನಿ ಅವರೇ, ನಿಮ್ಮ ಕುರ್ಚಿಯನ್ನ ಅಲುಗಾಡಿಸ್ತೀವಿ ಅಂತ ಟ್ರಂಪಿನ ಬಳಗ ಓಪನ್ ಚಾಲೆಂಜ್ ಅನ್ನ ಮಾಡ್ತಾಗಿದೆ. ಈಗ ನಿಮ್ಗೊಂದು ಡೌಟ್ ಬರಬಹುದು, ಮೇಡಮ್, ಅಮೆರಿಕ ಹೇಳಿದ ತಕ್ಷಣ ಇರಾನ್ ಸರ್ಕಾರ ಬಿದ್ದು ಹೋಗುತ್ತಾ? ಇರಾನ್ ಅಷ್ಟು ವೀಕ್ ದೇಶನಾ ಅಂತ. ನಿಜ, ಇರಾನ್ ವೀಕ್ ಅಲ್ಲ, ಆದ್ರೆ ಇರಾನಿನ ಒಳಗೆ ಈಗ ಪರಿಸ್ಥಿತಿ ಚೆನ್ನಾಗಿಲ್ಲ. ನೀವು ಈಗಾಗಲೇ ವಿಡಿಯೋಗಳಲ್ಲಿ ನೋಡಿರಬಹುದು, ಇರಾನಿನ ಜನರು ಬೀದಿ ಬೀದಿಗಳಲ್ಲಿ ಪ್ರತಿಭಟನೆಗಳನ್ನ ಮಾಡ್ತಾಗಿದ್ದಾರೆ. ಯಾಕೆ? ಯಾಕಂದ್ರೆ ಅಲ್ಲಿನ ಕರೆನ್ಸಿ ತೋಮನ್ ಇದೆಯಲ್ಲ, ಅದು ಡಾಲರ್ ಎದುರು ಕಸದ ಬೆಲೆಗೆ ಕುಸಿದು ಹೋಗಿದೆ. ಜನರಿಗೆ ತಿನ್ನೋಕೆ ಬ್ರೆಡ್ ಸಿಗ್ತಾಗಿಲ್ಲ, ಪೆಟ್ರೋಲ್ ಬೆಲೆ ಗಗನಕ್ಕೇರಿದೆ, ಹಣದುಬ್ಬರ ಜನರ ಪ್ರಾಣವನ್ನ ಹಿಂಡ್ತಾಗಿದೆ. ಜನ ಏನ್ ಮಾಡ್ತಾಗಿದ್ದಾರೆ? ಬೀದಿಗಿಳಿದು ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗ್ತಾಗಿದ್ದಾರೆ. ನಮಗೆ ಈ ಧಾರ್ಮಿಕ ಸರ್ಕಾರ ಬೇಡವೇ ಬೇಡ, ನಮಗೆ ಊಟ ಬೇಕು, ಕೆಲಸ ಬೇಕು ಅಂತ ಜನ ರೊಚ್ಚಿಗೆದ್ದಿದ್ದಾರೆ. ವರದಿಗಳ ಪ್ರಕಾರ ಈಗಾಗಲೇ ಇರಾನಿನ ಪೊಲೀಸರು ನಡೆಸಿದ ಗೋಲಿಬಾರ್ನಲ್ಲಿ 35ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಅದರಲ್ಲಿ ಚಿಕ್ಕ ಮಕ್ಕಳು ಇದ್ದಾರೆ ಅನ್ನೋದು ದುಃಖದ ಸಂಗತಿ. 1200ಕ್ಕೂ ಹೆಚ್ಚು ಜನರನ್ನ ಜೈಲಿಗೆ ಹಾಕಲಾಗಿದೆಯಂತೆ. ಇಲ್ಲಿ ಅಮೆರಿಕ ಏನ್ ಮಾಡ್ತಾಗಿದೆ ಗೊತ್ತಾ? ಉರಿಯೋ ಬೆಂಕಿಗೆ ತುಪ್ಪವನ್ನ ಸುರಿತಾಗಿದೆ. ಟ್ರಂಪ್ ಇರಾನಿನ ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ, ನೀವು ಪ್ರತಿಭಟನೆಕಾರರ ಮೇಲೆ ಕೈ ಮಾಡಿದ್ರೆ ಪರಿಣಾಮ ನೆಟ್ಕಿರಲ್ಲ. ನಾವು ನೋಡ್ತಾಗಿದ್ದೀವಿ, ನಮ್ಮ ಹತ್ರ ಎಲ್ಲ ವೆಪನ್ಸ್ಗಳು ಲೋಡ್ ಆಗಿವೆ. ಅಂದ್ರೆ ಇರಾನ್ ಜನರನ್ನ ಎತ್ಕಟ್ಟಿ ಅವರ ಕೈಯಿಂದಲೇ ಸರ್ಕಾರವನ್ನ ಉರುಳಿಸೋದು ಅಮೆರಿಕದ ಮಾಸ್ಟರ್ ಪ್ಲಾನ್. ಇದನ್ನೇ ಸೈಕಲಾಜಿಕಲ್ ವಾರ್ ಅಂತ ಕರೆಯೋದು. ಸ್ನೇಹಿತರೆ, ಇದೇ ಗ್ಯಾಪ್ನಲ್ಲಿ ವೆಸ್ಟರ್ನ್ ಮೀಡಿಯಾಗಳು ಒಂದು ದೊಡ್ಡ ಸುದ್ದಿಯನ್ನ ಹಬ್ಸಿವೆ. ಅದೇನು ಅಂದ್ರೆ, ಇರಾನಿನ ಸುಪ್ರೀಂ ಲೀಡರ್ ಆಯತುಲ್ಲಾ ಖಮೇನಿ ದೇಶ ಬಿಟ್ಟು ಓಡಿ ಹೋಗೋಕೆ ರೆಡಿಯಾಗಿದ್ದಾರಂತೆ. ಹೌದು, ಸಿರಿಯಾದಲ್ಲಿ ಬಶರ್ ಅಲ್ ಅಸದ್ ಹೇಗೆ ರಷ್ಯಾಕ್ಕೆ ಓಡಿ ಹೋಗಿದ್ರೋ ಹಾಗೆ ಖಮೇನಿ ಕೂಡ ತಮ್ಮ ಆಸ್ತಿ ಪಾಸ್ತಿ ಹಣವನ್ನೆಲ್ಲ ರಷ್ಯಾಕ್ಕೆ ಶಿಫ್ಟ್ ಮಾಡ್ತಾಗಿದ್ದಾರೆ. ಅವರು ಯಾವಾಗ ಬೇಕಾದರೂ ಮಾಸ್ಕೋ ವಿಮಾನವನ್ನ ಏರಬಹುದು ಅನ್ನೋ ಸುದ್ದಿ ಹಬ್ಬಿದೆ. ಆದ್ರೆ ಇದು ನಿಜಾನ ಅಥವಾ ಅಮೆರಿಕ ಹಬ್ಸಿರೋ ಸುಳ್ಳು ಸುದ್ದಿನ ಗೊತ್ತಿಲ್ಲ. ಇರಾನ್ ರಾಯಭಾರ ಕಚೇರಿ ಇದನ್ನ ಪೂರ್ತಿಯಾಗಿ ನಿರಾಕರಿಸಿದೆ. ಇದು ಅಮೆರಿಕದ ಪ್ರೊಪಗಂಡ, ನಮ್ಮ ಲೀಡರ್ ಎಲ್ಗೂ ಹೋಗಲ್ಲ ಅಂತ ಹೇಳ್ತಾಗಿದೆ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಕೂಡ ಇದೆ. ಇರಾನ್ ಮತ್ತು ರಷ್ಯಾ ಈಗ ಜಿಗರಿ ದೋಸ್ತುಗಳು. ಉಕ್ರೇನ್ ಯುದ್ಧದಲ್ಲಿ ರಷ್ಯಾಕ್ಕೆ ಬೇಕಾದ ಡ್ರೋನ್ಗಳನ್ನ ಕೊಟ್ಟಿದ್ದೇ ಈ ಇರಾನ್. ಪುಟಿನ್ ಮತ್ತು ಖಮೇನಿ ನಡುವೆ ಒಳ್ಳೆ ಕನೆಕ್ಷನ್ ಇದೆ. ಒಂದ್ ವೇಳೆ ಪರಿಸ್ಥಿತಿ ಕೈಮೀರಿದ್ರೆ ಪುಟಿನ್ ಖಂಡಿತವಾಗಿಯೂ ಖಮೇನಿಗೆ ರಕ್ಷಣೆಯನ್ನ ಕೊಡ್ತಾರೆ. ಆದ್ರೆ ಖಮೇನಿ ಅಷ್ಟು ಸುಲಭವಾಗಿ ಹೆದರಿ ಓಡಿ ಹೋಗುವಂತಹ ವ್ಯಕ್ತಿ ಅಲ್ಲ ಅನ್ನೋದು ಇತಿಹಾಸ ಹೇಳುವಂತಹ ಸತ್ಯ. ಈಗ ಬರೋಣ ವಿಡಿಯೋದ ಕ್ಲೈಮ್ಯಾಕ್ಸ್ ಪಾರ್ಟಿಗೆ. ಅಮೆರಿಕ ಅಂದ್ಕೊಂಡ ತಕ್ಷಣ ಇರಾನ್ ಮೇಲೆ ಬಾಂಬ್ ಹಾಕಿ ಸರ್ಕಾರ ಬದಲಿಸೋಕಾಗತ್ತಾ? ವೆನೆಜುವೆಲಾದಲ್ಲಿ ಮಾಡಿದಷ್ಟು ಈಸಿಯಾಗಿ ಇರಾನ್ನಲ್ಲಿ ಮಾಡೋಕ್ಕಾಗತ್ತಾ? ಸ್ನೇಹಿತರೆ, ಉತ್ತರ ಖಂಡಿತವಾಗ್ಲೂ ಇಲ್ಲ, ಚಾನ್ಸೇ ಇಲ್ಲ. ಯಾಕೊತ್ತಾ? ನಿಮಗೆ ಪಾಕಿಸ್ತಾನದ ಜೋಕ್ ಗೊತ್ತಿರ್ಬೇಕಲ್ಲ. ಮೊನ್ನೆ ಪಾಕಿಸ್ತಾನದಲ್ಲಿ ತೈಲ ಸಿಕ್ತು ಅಂತ ಸುದ್ದಿ ಬಂದಿತ್ತು. ಜನ ಅಂದ್ರು, ಅಯ್ಯೋ ಬೇಡ್ರಪ್ಪ, ಯಾರಿಗೂ ಹೇಳ್ಬೇಡ್ರಿ, ಗೊತ್ತಾದ್ರೆ ಅಮೆರಿಕ ಡೆಮೋಕ್ರಸಿ ತರ್ತೀನಿ ಅಂತ ಬಾಂಬ್ ಹಾಕೋಕೆ ಬರ್ತಾರೆ ಅಂತ. ಇರಾನ್ ಹತ್ರ ಪ್ರಪಂಚದ ಮೂರನೇ ಅತಿ ದೊಡ್ಡ ತೈಲ ನಿಕ್ಷೇಪ ಇದೆ. ಅಮೆರಿಕಕ್ಕೆ ಇದರ ಮೇಲೆ ಕಣ್ಣು ಇದೆ ನಿಜ, ಆದ್ರೆ ಇರಾನ್ ಕೈಯಲ್ಲಿ ಹಾರ್ಮುಜ್ ಜಲಸಂಧಿಗಿದೆ. ಇರಾನ್ ಮನಸ್ಸು ಮಾಡಿದ್ರೆ ಪ್ರಪಂಚದ ಅರ್ಧದಷ್ಟು ಆಯಿಲ್ ಸಪ್ಲೈ ಬಂದ್ ಮಾಡಬಹುದು. ಆಗ ಅಮೆರಿಕದ ಎಕನಾಮಿಗೆ ಶೇಕ್ ಆಗುತ್ತೆ. ಇರಾನ್ ವೆನಿಜುವೆಲಾ ತರ ಒಂಟಿಯಲ್ಲ. ಇರಾನ್ಗೆ ಇರಾಕ್, ಸಿರಿಯಾ, ಲೆಬನಾನ್, ಯೆಮೆನ್ ಮತ್ತು ಗಾಜಾ ಹೀಗೆ ಒಂದು ದೊಡ್ಡ ಗ್ಯಾಂಗೇ ಇದೆ. ಇದನ್ನ ರಿಂಗ್ ಆಫ್ ಫೈರ್ ಅಂತಾರೆ. ಅಮೆರಿಕ ಇರಾನ್ ಅನ್ನ ಮುಟ್ಟಿದ್ರೆ ಈ ಎಲ್ಲಾ ಕಡೆಗಳಿಂದ ಅಮೆರಿಕದ ನೆಲೆಗಳ ಮೇಲೆ ದಾಳಿಯಾಗುತ್ತೆ. ಇನ್ನು ವೆನೆಜುವೆಲಾದ ಮಡುರೋ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇರ್ಲಿಲ್ಲ ಅಂತ ಅಮೆರಿಕ ಅವ್ರನ್ನ ಈಸಿಯಾಗಿ ಹಿಡ್ದಾಕ್ಬಿಡ್ತು. ಆದ್ರೆ ಇರಾನ್ ಈಗ ಎಲ್ಲಿವರೆಗೆ ಬಂದಿದೆ ಅಂದ್ರೆ ಅವರು ಅಣುಬಾಂಬ್ ಮಾಡಕ್ಕೆ ಜಸ್ಟ್ ಒಂದು ಹೆಜ್ಜೆ ದೂರದಲ್ಲಿದ್ದಾರೆ. ಅಮೆರಿಕಕ್ಕೆ ಭಯ ಇದೆ, ನಾವಿವರನ್ನ ಜಾಸ್ತಿ ಕಾರ್ನರ್ ಮಾಡಿದ್ರೆ ಇವರು ಬಾಂಬನ್ನ ಟೆಸ್ಟ್ ಮಾಡಿಬಿಡ್ತಾರೆ ಅಂತ. ಅದಕ್ಕೆ ಅಮೆರಿಕ ನೇರವಾಗಿ ಯುದ್ಧಕ್ಕೆ ಬರ್ತಾಗಿಲ್ಲ. ಅಲ್ಲದೆ ಇರಾನಿಗೆ ರಷ್ಯಾ ಮತ್ತು ಚೀನಾದ ಸಪೋರ್ಟ್ ಕೂಡ ಇದೆ. ಇರಾನ್ ಬಿದ್ರೆ ನೆಕ್ಸ್ಟ್ ಟಾರ್ಗೆಟ್ ರಷ್ಯಾ ಮತ್ತು ಚೀನಾ ಅಂತ ಅವರಿಗೆ ಚೆನ್ನಾಗ್ ಗೊತ್ತು. ಅದಕ್ಕವರು ಇರಾನನ್ನ ಬೀಳೋಕ್ ಬಿಡಲ್ಲ. ಹಾಗಾದ್ರೆ ಫೈನಲ್ ಕನ್ಕ್ಲೂಷನ್ ಏನು? ಅಮೆರಿಕ ಇರಾನ್ ಮೇಲೆ ಯುದ್ಧ ಮಾಡುತ್ತಾ? ಸಾಧ್ಯತೆ ತೀರಾ ಕಡಿಮೆ, ಕೇವಲ 10% ಇರಬಹುದು. ಯಾಕಂದ್ರೆ ಇರಾನ್ ಒಂದು ಮುಳ್ಳು ಹಂದಿ ಇದ್ದ ಹಾಗೆ, ನುಂಗೋಕ್ ಹೋದ್ರೆ ಅಮೆರಿಕದ ಗಂಟ್ಲಲ್ಲೇ ಸಿಕ್ಕಾಕೊಳ್ಳುತ್ತೆ. ಆದ್ರೆ ಟ್ರಂಪ್ ಅವರ ಸೀಕ್ರೆಟ್ ಪ್ಲಾನ್ ಯುದ್ಧ ಮಾಡೋದಲ್ಲ, ಅವರ ಪ್ಲಾನ್ ಒಳಗಿನಿಂದ ಕೊರೆಯೋದು, ಆರ್ಥಿಕವಾಗಿ ಇರಾನ್ ಸೊಂಟವನ್ನ ಮುರಿಯೋದು, ಜನರನ್ನ ದಂಗೆ ಎಬ್ಸೋದು ಮತ್ತು ಸರ್ಕಾರವನ್ನ ಉರುಳಿಸೋದು. ಭಾರತ ಇದನ್ನೆಲ್ಲ ಗಮನಿಸ್ತಾಗಿದೆ. ಅದಕ್ಕೆ ನಮ್ಮ ಜನರಿಗೆ ಸೇಫ್ ಆಗಿರಿ, ಅಲ್ಲಿ ದೊಡ್ಡ ಆಟ ಶುರುವಾಗಿದೆ ಅಂತ ಸಿಗ್ನಲ್ ಅನ್ನ ಕೊಡ್ತಾಗಿದೆ. ಮುಂದಿನ ದಿನಗಳಲ್ಲಿ ಈ ಟ್ರಂಪಿನ ಹೈ ವೋಲ್ಟೇಜ್ ಡ್ರಾಮಾ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಅಮೆರಿಕದ ಈ ದಾದಾಗಿರಿ ಇರಾನ್ ಮುಂದೆ ನಡೆಯುತ್ತಾ ಅಥವಾ ಪುಟಿನ್ ಮತ್ತು ಇರಾನ್ ಸೇರಿ ಟ್ರಂಪಿಗೆ ಚೆಕ್ ಮೇಟ್ ಅನ್ನ ಇಡ್ತಾರಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.